ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ತಮಿಳುನಾಡಿನ ಆಂಬೂರಿನಲ್ಲಿರುವ ಪ್ರಸಿದ್ಧ ದೇವಾಲಯ ಮುನೇಶ್ವರ ಸ್ವಾಮಿ ದೇವಾಲಯ. ಇದರದ್ದು ವಿಶೇಷತೆಗಳೇನು, ಅದ್ರ ಜೊತೆಗೆ ಇಲ್ಲಿ ಆಚಾರ ವಿಚಾರಗಳೇನು, ಆಚರಣೆಗಳು ಯಾವ ಥರ ಇರುತ್ತೆ, ದೇವರಲ್ಲಿ ಭಕ್ತಿ ಯಾವ ಥರ ಇದೆ, ದೇವಸ್ಥಾನ ಯಾವ ಥರ ಇದೆ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಇದು ನೋಡಿ ದೇವಸ್ಥಾನ, ಇದು ಹೊರಗಡೆಯಿಂದ.
ಹೌದು.
ತುಂಬ ಜನ ಬಂದು ಸೇರಿದ್ದಾರೆ ಇಲ್ಲಿ. ಹಂಗಾಗಿ ನೋಡಿ ಇಲ್ಲಿ ಏನೋ ಮಾಡ್ತಾಯಿದ್ರು. ನೋಡಿ ಅಲ್ಲಲ್ಲಿ ಈ ಥರ ಮಾಡ್ತಾಯಿದ್ರು. ಇವ್ರನ್ನ ನಾನು ಕೇಳ್ತೀನಿ, ಇಲ್ಲಿ ಏನು ಮಾಡ್ತಾ ಇರೋದು ನೀವು ಅಂತ.
ಇದು என்ன பண்ணி இருக்கிறது? இது என்ன பண்ணி இருக்கிறது? பொங்கல் பண்ணிருக்குதா? ಇದು ಎದಕ್ಕೆ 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 பண்ணியிருக்கிறது? ಆಮಾವಾ?
ಇಲ್ಲಿ ನಾನು ಪೊಂಗಲ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರೋರು, ಮುಡಿ ಕೊಡೋಕ್ಕೆ ಅಂತ. ನೋಡಿ ಈ ಥರ ಮುಡಿ ಕೊಡ್ತಾರಂತೆ ಇಲ್ಲಿ. ಆ ಥರ ಎಡೆ ಮಾಡ್ಕೊಂಡು ಅವ್ರ ಭಕ್ತಿ ತೋರಿಸ್ತಾರೆ. ಇಲ್ಲಿ ನೋಡಿ ದೇವಸ್ಥಾನ ಇದು, ಹೊರಗಡೆಯಿಂದ ತುಂಬ ದೊಡ್ಡ ದೇವಸ್ಥಾನ ಇದು, ಸಖತ್ತಾಗಿದೆ ದೇವಸ್ಥಾನ, ತುಂಬ ದೊಡ್ಡ ದೇವಸ್ಥಾನ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ತುಂಬ ಜನ ಎಡೆಗಳನ್ನ ಇಟ್ಟಿದ್ದಾರೆ. ಇಲ್ಲಿ ತುಂಬ ದೊಡ್ಡದಾಗಿ ಮಾಡ್ತಾರೆ. ಇಲ್ಲಿ ಇಲ್ಲಿ ಎಲ್ಲ ಥರದ ಸೇವೆನೂ ಮಾಡ್ತಾರೆ. ಇಲ್ಲಿ ನೋಡಿ, ನೋಡಿ ಈ ಥರನೂ ಮಾಡ್ತಾರೆ ಇಲ್ಲಿ. ಇದು ಇಲ್ಲಿ ವಿಶೇಷತೆ ಅಂತ. ಇಲ್ಲಿ ಇಲ್ಲಿ ಭಕ್ತರ ಬಾಯಿಂದನೇ ಇದರದ್ದು ಏನು ವಿಶೇಷತೆಗಳೇನು ತಿಳಿಯೋಣ ಬನ್ನಿ.
ಇದು ಅಲ್ಲಿ ಮಾಡಿದ್ದಾರೆ.
ಸರ್, ಇದು ಏನು ಮಾಡಿರೋದು ಇದು?
ಮುನೇಶ್ವರದ್ದು ಪೂಜೆ.
ಹಾಂ, ಏನು ಸರ್ ಇದು? ಯಾವ ಈ ಥರ ಮಾಡಿದಿರಲ್ಲ, ಪೂಜೆ ಮಾಡಿರೋದಾ?
ಮೊಟ್ಟೆ ಹೊಡೆದ್ರೆ ಅದಕ್ಕೆ ಎಲ್ಲದು ಮಾಡ್ಬೇಕಾದ್ರೆ ಅದು ಫಂಕ್ಷನ್ ಇದು ಮುನೇಶ್ವರ ಕಾಟೇರಿ ಇದೆಲ್ಲ ಮಾಡೋದು ಶಾಸ್ತ್ರ.
ಓಕೆ. ಹಾಂ, ಇಲ್ಲಿ ಈ ಥರ ಮಾಡ್ತೀರಾ ಶಾಸ್ತ್ರ?
ಈ ಥರ ಮಾಡಬೇಕು, ಮಾಡಿದ್ರೇನೆ ಅದಕ್ಕೆ ಕಲೆ.
ಹೌದಾ?
ಇಲ್ಲ ಅಂದರೆ ಚೆನ್ನಾಗಿರಲ್ಲ. ಕೆಲವ್ರು ಹಂಗೆ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಓಕೆ
ಇದು ಎಲ್ಲ ಮಾಡೋದ್ರಿಂದ ಫುಲ್ಲು ಒಳ್ಳೆ ಇದಕ್ಕೆ ಸಾಂಗೆ ಮಾಡೋದು.
okay
ಕರೆಕ್ಟಾಗಿ ಸಾಂಗೆ ಅಂದರೆ ಇದೇ ಮಾಡೋದು.
okay okay okay, thank you sir. ನಿಮ್ಮ ಹೆಸರು?
ಬಾಬು ಅಂತ.
ಹೌದಾ? ಯಾವ ಯಾವ ಕಡೆಯಿಂದ ಸರ್?
ನಾವು ಬೆಂಗಳೂರು.
ಬೆಂಗಳೂರಿಂದ ಬಂದಿರೋದಾ?
ರಾಜಾಜಿನಗರ.
ಹೌದಾ?
ಹಾಂ.
ಸರಿ ಸರ್.
ನೋಡಿ ತುಂಬ ಎಡೆಗಳು ಇಟ್ಟಿದ್ದಾರೆ. ನೋಡಿ ಎಲ್ಲರೂ ಎಡೆಗಳು ಇಟ್ಟಿದ್ದಾರೆ.
ಸರ್, ಇದು என்னது ಸರ್ ಇದು?
இது வந்து காவு கொடுக்குற இடம்.
ಹಾಂ ಹಾಂ.
எல்லாருமே குலதெய்வம் கும்பிடுறாங்க பார்த்தீங்களா? வருஷத்துக்கு ஒரு முறை கும்பிடுவாங்க எல்லாரும்.
ಓಕೆ.
எல்லாரும் கும்பிட்டாங்கன்னா இங்கே குலதெய்வம் மொத்த பேருக்கும் முனீஸ்வரன்னா குலதெய்வ காவு கொடுக்குற இடமே இதுதான்.
ಇಲ್ಲಿ ಹಾಂ. ஆமாவா?
கொடுத்தாங்கன்னா எல்லாருமே முடி கொடுக்குறது, மொட்டை அடிக்கிறது எல்லாருமே இங்கே தான் காவு கொடுக்குறது.
ಹಾಂ. இங்கே வந்துட்டு இங்கே பூஜை பண்ணிட்டு
இங்கே வந்து படையல் போடுவாங்க. பொங்கல் வச்சு படையல் போட்டு மொட்டை அடிச்சு காது குத்துவாங்க.
ஓகே. ஆமாவா? Thank Thank you sir.
காது குத்துனா ரொம்ப விசேஷம்.
Sharma இங்கே பாரு.
ಇದು ದೇವಸ್ಥಾನದ ಒಳಗಡೆ ತುಂಬ ಭಕ್ತರು ಇದ್ರು ಇಲ್ಲಿ ಒಳಗಡೆ. ಇಲ್ಲಿ ಏನೋ ಮಾಡ್ತಾಯಿದ್ರು, ಹಾಗಾಗಿ ಇಲ್ಲಿ ವಿಚಾರಿಸ್ದೆ ನಾನು, ಇದು ಏನು ಮಾಡ್ತಾ ಇರೋದು ಸರ್ ಅಂತ. ಇಲ್ಲಿ ನೋಡಿ, ಈ ಥರ ಮಾಡ್ತಾಯಿದ್ರು. ಇಲ್ಲಿ ಏನು ಇದು, ಇದೇನು ಸರ್ ಅಂತ ಇಲ್ಲಿ ಕೇಳಿದಾಗ ಈ ಥರ ಹೇಳಿದರು.
ಸರ್, ಇಲ್ಲಿ ಮಾಡ್ತಾ ಇದ್ದಾರಲ್ಲ, ಇದನ್ನು ಏನಕ್ಕೆ ಸರ್ ಮಾಡ್ತಾ ಇರೋದು?
ಇದು ಕಿವಿ ಚುಚ್ಚೋ ಪೂಜೆ ಇದು. ಅದು ಬೋರ್ಡ್ ಹೊಡೆದ್ಬಿಟ್ಟು ಕಿವಿ ಚುಚ್ತಾರೆ ಮಕ್ಕಳಿಗೆ.
ಹೌದಾ? ಅಂದರೆ ಮಕ್ಕಳಿಗೆ ಇಲ್ಲಿ ಹರಕೆ ಮಾಡ್ಕೊಂಡಿರ್ತಾರ?
ಹೌದು, ಒಂದು 3 ವಯಸ್ಸು ಒಳಗಿದ್ರೆ ಅವರಿಗೆ ಕಿವಿ ಚುಚ್ಚಿದ್ ಮಾಡ್ತಾರೆ.
ಓಕೆ. ಹಂಗೆ ಇಲ್ಲಿ ಬಂದು ಮಾಡೋದಕ್ಕೆ ಏನಾದ್ರು ವಿಶೇಷತೆ ಏನಾದ್ರು ಇದೆಯಾ?
ಅಂದ್ರೆ ನಮ್ಮ ದೇವರಿಗೆ ಎಲ್ಲ ಒಟ್ಟುಗೂಡಿ ಎಲ್ಲಾರು ಇದ್ ಮಾಡ್ತಾರೆ ಅಂತ ಮನೆ ದೇವರು.
ಇದು ಮನೆ ದೇವ್ರಾ? ಮನೆ ದೇವ್ರಿಗೆ ಬಂದು ಈ ಥರ ಮಾಡ್ತಾ ಇರ್ತಾರೆ. ಓಕೆ, thank you ರೀ.
ಇದೇ ನೋಡಿ ಮುನೇಶ್ವರ ದೇವರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿನ ಅರ್ಚಕರಿಂದನೇ ಅದರದ್ದು ವಿಶೇಷತೆಗಳೇನು ದೇವ್ರದ್ದು ತಿಳಿಯೋಣ.
ಅಣ್ಣ, இந்த சாமிது விசேஷம் சொல்லுங்க.
புரியல.
இந்த சாமிது விசேஷம் சொல்லுங்க.
விசேஷம்லாம் எதுவும் இல்லைண்ணா. இங்கே ஞாயிற்றுக்கிழமை அமாவாசை மட்டும் விசேஷங்க.
ஆமாம். அப்புறமா இங்கே இவ்வளோ பேர் வருவாங்க இல்லையா?
வேறு ஒன்றும். இங்கே குலதெய்வத்துக்கு ரொம்ப விசேஷம்ண்ணா.
ஆ
இங்கே வந்து நிறையா வந்து குலதெய்வத்துக்கு வந்து நிறையா வேண்டின்னு காது குத்து ஃபங்க்ஷனு அதெல்லாம் நிறையா செய்கிறாங்கண்ணா.
ஆ ஆ நல்லதாகுது நல்லதாகுது.
ஆ, எல்லாமே நல்லதாக கேட்ட வரங்கள் எல்லாமே நெத்திப்படி எல்லாமே முடிச்சு தராருண்ணா.
அதனால தான் இங்கே
நாங்கள் அதனால இவங்களை வந்து இந்த ஆம்பூர் சரௌண்டிங்கிலே இதுதான் ஃபேமஸ்ன்றாங்க.
ஃபேமஸ் கோயில் ஆச்சு.
ஃபேமஸ் கோயில்.
Thank.